ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಯಿಂದಾಗಿ ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಕವನ್ನ ಕೊಡೋಣ, gokak ನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಧರಾಶಾಹಿಯಾದವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ gokak ನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ. ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಯಿಂದಾಗಿ ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಕವನ್ನ ಕೊಡೋಣ, gokak ನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಧರಾಶಾಹಿಯಾದವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ gokak ನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ.
ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ ಮಳೆಯಿಂದಾಗಿ. ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ, ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಿಕವನ್ನ ಕೊಡೋಣ, gokak ನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಜಲಾಶಾಹಿಯಾದವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ gokak ನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ. ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ ಮಳೆಯಿಂದಾಗಿ. ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ, ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಿಕವನ್ನ ಕೊಡೋಣ, gokak ನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಜಲಾಶಾಹಿಯಾದವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ gokak ನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ.
ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಯಿಂದಾಗಿ ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ, ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಕವನ್ನ ಕೊಡೋಣ, ಗೋಕಾಕನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಧರಾಶಾಹಿಯಾದ್ವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ ಗೋಕಾಕನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ. ರಾಜ್ಯದ ಹಲವು ಕಡೆ ಮಳೆಯ ರಣಾರ್ಭಟ ಜೋರಾಗಿದೆ. Belagavi ಯ gokak ನಗರದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಯಿಂದಾಗಿ ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಚರಂಡಿಯಲ್ಲಿ ಕಾಶಪ್ಪ ಶಿರಹಟ್ಟಿ ಅನ್ನೋರು ಕೊಚ್ಚಿ ಹೋಗಿದ್ದಾರೆ. 52 ವರ್ಷ ವಯಸ್ಸಾಗಿತ್ತು ಇವರಿಗೆ. ಕಾಶಪ್ಪ ಶಿರಟ್ಟಿಗೆ ನಗರಸಭೆ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ದಾರೆ. gokak ನ ಪೊಲೀಸರು, ಅಗ್ನಿಶಾಮಕ ದಳದವರು ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ. ನಾವಿನ್ನು ಯಾವ ಕಾಲದಲ್ಲಿದ್ದೀವಿ ಅಂತ, ಒಂದು ಮಳೆಯಾಗಿ ಮಳೆ ಜಾಸ್ತಿ ಆದ್ರೆ ವ್ಯಕ್ತಿಗಳು ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. gokak ನಗರಸಭೆಯವರಿಗೆ ಒಂದು ಪಾರಿತೋಷಕವನ್ನ ಕೊಡೋಣ, ಗೋಕಾಕನ್ನ ಆಳ್ತಾ ಇರೋರಿಗೆ ಒಂದು ವಿಶೇಷ ಸನ್ಮಾನ ಮಾಡೋಣ. ಯಾಕಂದ್ರೆ ಒಂದು ಮಳೆ ಬಂದ್ರೆ ಜನ ಚರಂಡಿಯಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಜನ ಕೊಚ್ಕೊಂಡು ಹೋದ್ಮೇಲೆ ನಗರಸಭೆ ಅಧಿಕಾರಿಗಳು ಬಂದು ಹುಡುಕೋದಂತೆ. ನೋಡಿ ಎಂತ ಪರಿಸ್ಥಿತಿ ಇದೆ. ಇದು gokak ನಲ್ಲಿ ನಡೆದಿರುವಂತದ್ದು. ನಾವು ಪ್ರವಾಹ ಬಂದು ವಾಹನಗಳು ಕೊಚ್ಕೊಂಡು ಹೋದ್ವು, ಮರಗಳ ಧರಾಶಾಹಿಯಾದ್ವು, ಸಮಸ್ಯೆ ಆಯ್ತು ಅಂತ ಕೇಳಿದೀವಿ. ಇಲ್ಲಿ ಹೆಂಗೆ ಅಂತಂದ್ರೆ ಮಳೆಯಾಗಿ ಚರಂಡಿಯಲ್ಲಿ ಜನ ಕೊಚ್ಕೊಂಡು ಹೋಗೋದು. Belagavi ಯ gokak ನಗರಸಭೆ ಮತ್ತು ಅಲ್ಲಿ ಆ ಗೋಕಾಕನ್ನ ಪ್ರತಿನಿಧಿಸ್ತಾ ಇರೋರು, ಅವ್ರಿಗೊಂದು ಬರಲಿ ಜೋರಾದ ಚಪ್ಪಾಳೆ.